ಉಪಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದ್ವಿ.
ಡೌನ್ ಮಾಡ್ರಣ.
ನಮ್ಮ ಇಲಾಖೆ ಮತ್ತು ಗೃಹ ಇಲಾಖೆಯ ಸಹಯೋಗದೊಂದಿಗೆ ಈಗಾಗಲೇ 31 ಜಿಲ್ಲೆಯಲ್ಲಿ ಈಗಾಗಲೇ ನಾವು ಗಾಡಿಗಳನ್ನು ಕೊಟ್ಟಿದ್ದೀವಿ, ಸಿಬ್ಬಂದಿಗಳನ್ನ ರಿಕ್ರೂಟ್ ಮಾಡಿದ್ದೀವಿ.
ಲೋ ಲೋ ಕೆಳಗೆ ಮಾಡಿ, ಡೌನ್ ಮಾಡಿ.
ಸೊ ಈಗ ಟ್ರೈನಿಂಗ್ ನಡೀತಾ ಇದೆ. ಸೊ ಬಹಳಷ್ಟು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಈ ಅಕ್ಕ ಪಡೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಬಹಳಷ್ಟು ಚೆನ್ನಾಗಿ ಏನು ಯಾವ ರೀತಿ ಇದು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಆಯಿತು. ಸೊ ಸಮಾಜದಲ್ಲಿ ಬ್ಯಾಡ್ ಎಲಿಮೆಂಟ್ಸ್ ಅಂತಂದರೆ ಪ್ರಿವೆನ್ಷನ್ ಮಾಡೋಕ್ಕೆ ಈಗ ಆನ್ಲೈನ್ನಿಂದ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಿಂದ ಆಗಿರ್ಬೋದು, ಅಥವಾ ಭಾಳಷ್ಟು ಹುಡುಗರು ಹುಡುಗಿಯರನ್ನ ಫಾಲೋ ಮಾಡೋದಿರುತ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ, ದೇವಸ್ಥಾನದಲ್ಲಿ, ಗಾರ್ಡನ್ನಲ್ಲಿ, ಮಾಲ್ ಹತ್ರ.
ಡೌನ್ ಮಾಡಿ, ಕೆಳಗೆ ಮಾಡಿ, ಡೌನ್ ಮಾಡಿ.
ಸೊ ಎಲ್ಲ ಕಡೆ ಅಕ್ಕ ಪಡೆ ಗಸ್ತಿನ ಸುತ್ತಾಕ್ತಾ ಇರ್ತಾರೆ. ಅದ್ರ ಜೊತೆಯಲ್ಲಿ ಸ್ಕೂಲ್ ಕಾಲೇಜ್ಗೆ ಹೋಗಿ ಎಜುಕೇಟ್ ಮಾಡೋದನ್ನು ಕೂಡ ಮಾಡ್ತಾರೆ. ಭಾಳಷ್ಟು ದಿನದಿಂದ ಒಬ್ಬ ಹುಡುಗ ಹುಡುಗಿನ ಪೀಡಿಸ್ತಾ ಇರ್ತಾನೆ, ಹುಡುಗಿ ಮರ್ಯಾದೆಗೆ ಹೆದರಿ ಮನೆಯಲ್ಲಿ ಹೇಳಿರೋದಿಲ್ಲ. ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಅಂತಂದರೆ ಒಂಥರ ಹಳ್ಳಿಗಳಲ್ಲಿ ನಮ್ಮ ಕಡೆ ಎಲ್ಲ ಒಂಥರ ಭಯ ಪಡ್ತಾರೆ, ಮರ್ಯಾದೆ ಏನಾಗಬೇಕಪ್ಪ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಂತ.
ಇರೋಣ ಹೋಗೋ.
ಸೊ ಅವ್ರ ಹೆಸರನ್ನ
ಲೋ ಕೆಳಗೆ ಮಾಡು ಒಂಚೂರು, ಲೋ
ಎರಡು ಇದೆ
ಗೌಪ್ಯವಾಗಿ ಇಟ್ಕೊಂಡು ಅಕ್ಕ ಪಡೆ
ಕೆಳಗೆ ಮಾಡು.
ಐತೆ.
ಕಾರ್ಯಾಚರಣೆ ಮಾಡುತ್ತೆ. ಬಹಳಷ್ಟು ಆಸೆಯನ್ನ ಇಟ್ಕೊಂಡು, ಮಹತ್ವಾಕಾಂಕ್ಷೆನ ಇಟ್ಕೊಂಡು ಇದೊಂದು ಉತ್ತಮವಾದಂಥ ಒಂದು ಪ್ರಯೋಗವನ್ನು ಮಾಡ್ತೀವಿ.
ಏನು ಮಾಡು?
ಗೃಹಲಕ್ಷ್ಮಿ ಬ್ಯಾಂಕ್ ಯಾವ ರೀತಿ ಸಾಲ ಸೌಲಭ್ಯ ಯಾವತ್ತಿಂದ ಸಿಗುತ್ತೆ ಮೇಡಮ್ ಆ ಸಾಲ ಸೌಲಭ್ಯ?
ನಾನು ಮುಂಚೆನೇ ಹೇಳ್ದ ಹಾಗೆ 6 ತಿಂಗಳು ಅವರು ಪ್ರತಿ ತಿಂಗಳು 200 ರೂಪಾಯಿ ತಮ್ಮ ಸೇವಿಂಗ್ ಅಕೌಂಟ್ನಲ್ಲಿ 200 ರೂಪಾಯಿಯನ್ನು ಇಡಬೇಕಾಗತ್ತೆ. ಇದು ನಿರಂತರ, ಬರೀ 6 ತಿಂಗಳು ಅಷ್ಟೇ ಇಡೋದಲ್ಲ, ಪ್ರತಿ ತಿಂಗಳು 200 ರೂಪಾಯಿ ಅವ್ರು ಸೇವ್ ಮಾಡ್ಕೊಂಡು ಹೋದರೆ 6 ತಿಂಗಳಿಗೆ ಅವ್ರು ಎಲಿಜಿಬಲ್ ಆಗ್ತಾರೆ. ಅವರು ಒಮ್ಮೆ ಎಲಿಜಿಬಲ್ ಆದರು ಶೇರ್ ಹೋಲ್ಡರ್ಸು ನಮ್ಮ ಅಕ್ಕ ಸಾರಿ ನಮ್ಮ ಗೃಹಲಕ್ಷ್ಮಿಯ ಶೇರ್ ಹೋಲ್ಡರ್ಸು 6 ತಿಂಗಳಿಗೆ ಎಲಿಜಿಬಲ್ ಆಗ್ತಾರೆ.
ಇರೋಣ.
6 ತಿಂಗಳು ಆದ ತಕ್ಷಣ ಯಾರ್ಯಾರು ಅಪ್ಲಿಕೆಂಟ್ ಇರ್ತಾರೆ ಅವ್ರನ್ನೆಲ್ಲರನ್ನೂ ಕೂಡ ನಮ್ಮ ಕಮಿಟಿ ಇರುತ್ತೆ, 13 ಜನರ ಒಂದು ನಮ್ಮ ಕಮಿಟಿ ಇರುತ್ತೆ. ನಾನು ಅಧ್ಯಕ್ಷ ಇರ್ತೀನಿ. ಸೊ ಸೆಕ್ರೆಟ್ರಿ ಅವರು, ನಮ್ಮ ಡೈರೆಕ್ಟರ್ಗಳು, ಸೊ 8 ಜನ ಚುನಾಯಿತ ಡೈರೆಕ್ಟರ್ಗಳು ಬರ್ತಾರೆ ಈ ಒಂದು ಬ್ಯಾಂಕ್ನಲ್ಲಿ. ಸೊ ಆ ಕಮಿಟಿ ಎದುರುಗಡೆ ಇಟ್ಟು ಸ್ಕ್ರೂಟ್ನಿ ಮಾಡಿ ಒಂದು ಕಮಿಟಿ ನಮಗೆ ಕೊಡುತ್ತೆ. ಸೊ ಕಮಿಟಿನಲ್ಲಿ ಇಟ್ಕೊಂಡು ನಾರ್ಮ್ಸ್ ಕಂಡೀಷನ್ ಅಂತ ಜಾಸ್ತಿ ಇಡೋದಿಲ್ಲ, ಅದನ್ನು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂತಂದರೆ ಹೀಗಾಗಬಾರ್ದು ನಾಳೆ ಜನರಿಗೆ ನೀವು ಈ ಡಾಕ್ಯುಮೆಂಟ್ಸ್ ಇಲ್ಲ, ನಿಮ್ಮದು ಆದಿಲ್ಲ ಅಂತ. ಯಾಕಂದರೆ ಮಹಿಳೆಯರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಕಡಿಮೆ ಬಡ್ಡಿ ದರದಲ್ಲಿ ಕೊಡಬೇಕು ಅಂತ ಮಾಡ್ತಾ ಇದ್ದೀವಿ. ಭಾಳಷ್ಟು ಸ್ಟ್ರಿಕ್ಟಾಗಿ ನಾವೇನು ಡಾಕ್ಯುಮೆಂಟ್ಸ್ ಆಗಲಿ ಇದನ್ನಾಗಲಿ ಮಾಡಲ್ಲ, ಅವ್ರಿಗೆ ಸಹಾಯ ಆಗೋ ರೀತಿ ಮಾಡ್ತೀವಿ. ಜೊತೆಲಿ ಎಲ್ಲ ಮೆಂಬರ್ಗಳಿಗೂ ಕೂಡ ಆರೋಗ್ಯ ವಿಮೆಯನ್ನು ಮಾಡಿಸುವಂಥ ಒಂದು ದೊಡ್ಡ ಸಾಹಸಕ್ಕೆ ಕೈ
ಅಣ್ಣ ಅಣ್ಣ ಅಣ್ಣ, ಯಾಕೆ?
ಅಂದ್ರೆ ಯಾವತ್ತಿಂದ ಮೇಡಮ್ ಅದು ಆರೋಗ್ಯ ವಿಮೆ?
ಮೇಡಮ್, ಈಗ BPL card ಇಲ್ಲದೆ ಇರೋರಿಗೆ ಗೃಹಲಕ್ಷ್ಮಿ ಹಣ ಕಟ್ ಮಾಡುತ್ತೆ ಸರ್?
ಮೇಡಮ್, ಆರೋಗ್ಯ ವಿಮೆ ಯಾವತ್ತಿಂದ?
BPL card ಅನರ್ಹ ಮಾಡ್ತಿದ್ದಾರೆ, ಅಂತಗಳಿಗೆ ಗೃಹಲಕ್ಷ್ಮಿ ಹಣ ಕಟ್ ಆಗುತ್ತೆ.
ಹೌದು, BPL card ಅನರ್ಹ ಆದ ತಕ್ಷಣನೇ ಗೃಹಲಕ್ಷ್ಮಿ ಹಣ ಕಟ್ಟಾಗುತ್ತೆ. That is natural. But ನಾವು ಹೇಳಿದ್ದು BPLಗೂ ಕೊಡ್ತೀವಿ, APLಗೂ ಕೊಡ್ತೀವಿ, ಅಂತ್ಯೋದಯಕ್ಕೂ ಕೊಡ್ತೀವಿ. ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು GST pay ಇಲ್ಲ ಅಂಥವ್ರಿಗೆಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದ್ವಿ. ಹೌದಾ? ಬರೀ BPL ಅಷ್ಟೇ ಹೇಳಲಿಲ್ಲ, ನಾವು APLಗೂ ಕೊಡ್ತಾ ಇದ್ದೀವಿ.
ಆದರೆ ಈಗ ಏನು ಹೊಸದಾಗಿ ಸ್ಕ್ರೂಟ್ನಿ ಮಾಡಿ ಏನು BPLನ ಕಟ್ ಮಾಡ್ತಾ ಇದ್ದಾರೆ, ಆ ಲಿಸ್ಟು ಅವ್ರು ನಮಗೆ ಕಳಿಸಿದ ತಕ್ಷಣ ಅವ್ರಿಗೂ ಕೂಡ.
ಅಲ್ಲ, ಹೋಲ್ಡ್ ಆಗಿದೆ ಮೇಡಮ್, ಅವ್ರದ್ದು ಹೋಲ್ಡ್ ಆಗಿದೆ BPL.
ಅಂದರೆ ಮೇಡಮ್, ಈಗ ಮೊದಲು ನೀವು ಹೇಳ್ದಂಗೆ
ಇಲ್ಲ, ನನಗದ್ರ ಬಗ್ಗೆ ಗೊತ್ತಿಲ್ಲ. ನೀವು ಹೇಳಿದ್ದಕ್ಕೆ ಆ ಉತ್ತರ ಕೊಡ್ತಾ ಇದ್ದೆ. ಆ ರೀತಿ ಏನಾದರೂ ಆದರೆ ನಾಳೆ ಅವರು BPL
ಅಂದ್ರೆ ಟ್ಯಾಕ್ಸ್ ಕಟ್ಟೋರಿಗೆ ಮಾತ್ರ ತಾನೇ ಸಮಸ್ಯೆ ಆಗೋದು ಅಲ್ಲಿ?
ಟ್ಯಾಕ್ಸ್ ಕಟ್ಟೋರ್ಗೆ ಮಾತ್ರ ಸಮಸ್ಯೆ ಆಗುತ್ತೆ. ಬಟ್ ನಾವು ಆಹಾರ ಇಲಾಖೆಯಿಂದ ನಾವು ಡಾಟಾ ತೆಗೆದುಕೊಂಡಿರೋದು, ರೇಷನ್ ಕಾರ್ಡ್ ಡಾಟಾ ತೆಗೆದುಕೊಂಡಿರೋದು ಆಹಾರ ಇಲಾಖೆಯಿಂದ. ಅವರು ಫ್ರೆಶ್ ಆಗಿ ಡಾಟಾ ಕೊಟ್ಟು ಡಿಲೀಟ್ ಅದರಲ್ಲಿ ಆಗಿದ್ರೆ ಅದು ಮನೆ ಯಜಮಾನ್ತಿ, ಸೊ ಅವಾಗ ನ್ಯಾಚುರಲ್ ಆಗಿ ಅದು.
ಮನೆ ಯಜಮಾನ್ತಿಯರಿಗೆ ಕೊಡೋದ್ರಿಂದ.
ಅದೇ ಮೇಡಮ್, ಈಗ ಇಷ್ಟು ದಿನ ಕೊಡ್ತಾ ಇದ್ರಿ, APL ಕೊಡ್ತಾ ಇದ್ರಿ, BPL ಕೊಡ್ತಾ, ಇನ್ನು ಮುಂದೆ ಏನಾದರೂ ಬದಲಾವಣೆ ಆಗತ್ತಾ?
ಇನ್ನು ಮುಂದೆನೂ APLಗೂ ಕೊಡ್ತೀವಿ, BPL ಕೊಡ್ತೀವಿ. ಒಂದೇ condition, non tax pay, non GST pay.
Madam, February ಮಾರ್ಚ್ದು ಆರ್ಥಿಕ ಇಲಾಖೆಯಿಂದ ದುಡ್ಡು ರಿಲೀಸ್ ಆಗಿದೆಯಾ ಮೇಡಮ್? ಒಂದ್ ವೇಳೆ ಆಗದೇ ಇದ್ರೆ ತಾವು ಮತ್ತೆ ಮನವಿಯನ್ನ ಮಾಡ್ಕೋತೀರಾ ಇಲಾಖೆಗೆ?
ಖಂಡಿತವಾಗ್ಲೂ ನಾನು ಮನವಿ ಮಾಡ್ಕೊಳ್ಳೋದಿಲ್ಲ, ಮನವಿ ಅಲ್ಲ ಅದು, that is their duty. ಖಂಡಿತವಾಗ್ಲೂ ಫೆಬ್ರವರಿ ಮಾರ್ಚಿದ್ದು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸದನದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಮತ್ತೆ ಪದೇ ಪದೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಕೂಡ ನಾವು ಕೇಳ್ಕೊಂಡಿದ್ವಿ, ಬಿಡುಗಡೆ ಅವ್ರು ಯಾವಾಗ ಮಾಡ್ತಾರೆ, ಮಾಡಿದ ತಕ್ಷಣ ರಾಜ್ಯದ ಯಜಮಾನಿಗಳಿಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ.
ಮೇಡಮ್, ನಿನ್ನೆ
ಫೆಬ್ರವರಿ ಮಾರ್ಚ್ದು ಪೆಂಡಿಂಗ್ ದುಡ್ಡು.
ಖಂಡಿತವಾಗ್ಲೂ ಯಾವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕ್ಲಿಯರ್ ಮಾಡುತ್ತೆ ಅವತ್ತು ನಾನು ಕ್ಲಿಯರ್.
ಬಟ್ ಯಾವತ್ತು ಆಗ್ಬೋದು ಮೇಡಮ್?
ಹುಬ್ಬಳ್ಳಿಯಲ್ಲಿ ಒಂದು ಘಟನೆ ಆಗಿದೆ.
ಏನಾದ್ರೂ ಪ್ರೊಸೀಜರ್?
ನಾನು ಅದೇ ಪದೇ ಪದೇ ಹೇಳ್ತಾ ಇದ್ದೀನಿ.
ಹುಬ್ಬಳ್ಳಿಯಲ್ಲಿ ಒಂದು ಅಮಾನವೀಯ ಘಟನೆ ಆಗಿದೆ. ಮಹಿಳೆಯನ್ನ ಹಲ್ಲೆ ಮಾಡಿರೋದು ಪೊಲೀಸರ ಆರೋಪ. ಇದನ್ನು ಹೇಗೆ ನೋಡ್ತೀರಿ ಮೇಡಮ್ ನೀವು?
ನೋಡಿ, ಮೊದಲು ಒಂದು ದಿನ ಪೊಲೀಸರ ಮೇಲೆ ಆರೋಪ ಬಂತು, ಮಾಧ್ಯಮದವರು ತಾವೇ ಎಲ್ಲ ತೋರಿಸಿದ್ರ. ಅವತ್ತು ನಾನು ಕಮಿಷನರ್ಗೂ ಮಾತನಾಡಿದೆ, ಸ್ಥಳೀಯ ನಮ್ಮ ಇಲಾಖೆಯ DD ಅವ್ರನ್ನು ಕೂಡ ನಾನು ಅಲ್ಲಿ ಕಳಿಸಿದೆ. ಆದರೆ ಎರಡನೇ ದಿನ ಮಾಧ್ಯಮದಲ್ಲಿ ತಾವೇ ಎಲ್ಲ ತೋರಿಸಿದ್ದೀರಾ ಯಾವ ರೀತಿ ಘಟನೆ ಆಯಿತು, ಯಾವುದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹರಿದಾಡ್ತಾ ಇದೆ. ಯಾಕಂದ್ರೆ ಬಹಳ ಸೂಕ್ಷ್ಮ ವಿಚಾರ ಇದು. ಮಹಿಳೆ ಅಂತ ಬಂದಾಗ ನಾನು ಬಹಳಷ್ಟು ಸೂಕ್ಷ್ಮವಾಗಿ ಸಂವೇದನಾಶೀಲ ಆಗಿ ನಾನು ಮಾತನಾಡಬೇಕಾಗುತ್ತೆ. ಒಂದೇ ಮಾತನ್ನ ಹೇಳ್ತೀನಿ, ಯಾರದೇ ತಪ್ಪಿರಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಲಿ ಅಥವಾ ಇನ್ನೊಬ್ಬರ ತಪ್ಪು, ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಖಂಡಿತ.